ಅಕ್ಕ, ಅಕ್ಕ, ಯಾರದಿರಿ ಮನೇಲಿ?
ಯಾರು ಯಾರು ಬೇಕಾಗಿತ್ತು ನಿಮ್ಗೆ?
ನನ್ನ ಹೆಸರು ಸುರೇಶ್ ಅಂತ. ಈ ಮನೆಗೆ ಶಾರದಾ ಅಕ್ಕನನ್ನು ಕೊಟ್ಟಿತ್ತಲ್ಲ, ಅವರ ಚಿಕ್ಕಮ್ಮನ ಮಗ ಶಾರದಾ ಅವರ ತಮ್ಮ.
ಓಹೋ, ಅವರು ನಮ್ಮಣ್ಣ ಪ್ರಕಾಶ್ ಜೊತೆ ಜಗಳ ಮಾಡಿ ಅವರ ತವ್ರನೆ ಸೇರಿ ಆರು ತಿಂಗಳಾಯ್ತು, ನಿಮ್ಗೆ ಗೊತ್ತಿಲ್ವಾ?
ಇಲ್ಲ, ನನ್ನ ದೊಡ್ಡಪ್ಪ ಶಿವಪ್ಪ ಅವರು ಈ ವಿಷಯವನ್ನು ಹೇಳೇ ಇಲ್ಲ. ಅಂದಾಗೆ ನೀವು?
ನನ್ನ ಹೆಸರು ಗೀತಾ ಅಂತ, ನನ್ನ ಪ್ರಕಾಶನ ತಂಗಿ. ಬಿ ಎ ಮುಗಿಸಿದ್ದೇನೆ, ಓದ್ತಾ ಇದ್ದೀನಿ.
ಹೌದಾ? ನಂದು ಈಗಾಗಲೇ ಬಿ ಎ ಮುಗಿದಿದೆ. ವ್ಯವಸಾಯದ ಕೆಲಸಕ್ಕಾಗಿ ನನ್ನ ದೊಡ್ಡಪ್ಪ ಶಿವಪ್ಪ ಅವರು ನನ್ನನ್ನು ಇಲ್ಲಿಗೆ ಬರಮಾಡಿಕೊಂಡಿದ್ದಾರೆ.
ಹಾ, ಸ್ವಲ್ಪ ನಿಲ್ಲಿ, ಕಾಫಿ ತರ್ತೀನಿ.
ಬೇಡ ಗೀತಾ, ಸುಮ್ಮನೆ ಯಾಕೆ ತೊಂದರೆ ತಗೋತೀರಾ?
ಇದೇನು, ಮನೆಗೆ ಬಂದ ಅತಿಥಿಗಳನ್ನು ಸತ್ಕಾರ ಮಾಡಿ ಕಾಫಿ ತರದು ತೊಂದರೆ?
ಹಾಗಲ್ಲ ಗೀತಾ, ಇನ್ನೊಮ್ಮೆ ಬಂದಾಗ ಕುಡಿದ್ರಾಯ್ತು.
ಯಾಕೆ ಇದೊಂದು ಸಾರಿ ಕುಡಿದ್ರೆ ಮುಂದೊಂದ್ಸಲ ಕೊಡುದಿಲ್ಲ ಅಂತ ಹೇಳ್ತೇವ ನಾವು?
ನೀವು ಬಹಳ ಚೆನ್ನಾಗಿ ಮಾತಾಡ್ತೀರ ನೋಡಿ ಗೀತಾ. ಕಾಫಿ ವಿಷಯ ಆಗಿರ್ಲಿ, ಅವರಿಬ್ಬರು ಜಗಳಾಡೋಕೆ ಕಾರಣವೇನು?
ನೋಡಿ, ಶಾರದಾ ಅತ್ತಿಗೆ ಮತ್ತು ಅಣ್ಣ ಪ್ರೀತಿಸಿ ಮದುವೆ ಆದರು. ಶಾರದಾ ಅತ್ತಿಗೆ ಯಾವ್ದೋ ಚಾಡಿ ಮಾತನ್ನು ಕೇಳಿ ನಮ್ಮಣ್ಣನ ಜೊತೆ ಜಗಳ ಮಾಡಿ ನಮ್ಮಣ್ಣನ ತಿರಸ್ಕರಿಸಿ ಕಾಮುಕ ಎಂದು ಹೇಳಿ ನಮ್ಮಣ್ಣನ ಬಿಟ್ಟು ಹೋದರು ನಿಮ್ಮ ಅಕ್ಕ ಶಾರದಾ.
ಗೀತಾ ಅವರೇ, ಶಾರದಾ ಅಕ್ಕನಿಗೆ ತಮ್ಮ ತಪ್ಪಿನ ಅರಿವಾಗಿಲ್ಲವೇ?
ನೋಡಿ, ಅವರಿಗೆ ಏನಾದ್ರು ತಪ್ಪಿನ ಅರಿವಾಗಿದ್ರೆ ಇಷ್ಟೊತ್ತಿಗಾಗ್ಲೇ ನಮ್ಮಣ್ಣನು ಸೇರ್ತಾ ಇದ್ರು ನಿಮ್ಮ ಅಕ್ಕ.
ನಿಜ, ಅರಿವಾಗಿದ್ದರೆ ಸೇರ್ತಾ ಇದ್ರು. ಆದರೆ ಅಕ್ಕನಿಗೆ ಅರ್ಥ ಮಾಡಿಸುವುದು ಹೇಗೆ?
ಅರ್ಥ ಮಾಡ್ಸೋದು ಹೇಗೆ ಹೇಳಿ? ಹಠಮಾರಿ ಅಣ್ಣ, ಹಠಮಾರಿ ಅತ್ತಿಗೆ, ಇವರಿಬ್ಬರನ್ನು ಒಂದು ಮಾಡ್ಸೋದ್ರೆ ತುಂಬಾ ಕಷ್ಟ ನಮ್ಗೆ. ನೋಡಿ, ಸಂಸಾರ ಅಂದ ಮೇಲೆ ತೊಂದರೆ ಇರುತ್ತದೆ, ಆದ್ರೆ ಇಬ್ಬರಲ್ಲಿ ಒಬ್ರು ಸೋಲೇಬೇಕು. ಇವರಿಬ್ಬರೇ ಸೋಲೋದೇ ಇಲ್ಲ ಅಂತ ಹೇಳ್ತಾರೆ.
ಗೀತಾ, ನೀನು ನಿನ್ನ ಅಣ್ಣನಿಗೆ ಹೇಳಬೇಕಾಗಿತ್ತು, ಹೋಗಿ ಕರೆದುಕೊಂಡು ಬಾ ಅಂತ.
ನಮ್ಮಣ್ಣನಿಗೆ ಸಾರಿ ಸಾರಿ ಹೇಳಿದ್ದೇನೆ ನಾನು, ನನ್ನ ಮಾತು ನಮ್ಮಣ್ಣ ಕೇಳೋದೇ ಇಲ್ಲ. ನೋಡಿ ಸುರೇಶ್, ನಮ್ಮಣ್ಣ ಯಾವ ತಪ್ಪು ಮಾಡಿಲ್ಲ, ಕ್ಷಮೆ ಕೇಳಂದ್ರೆ ಅವರ ಮನಸ್ಸಿಗೆ ನೋವಾಗುದಿಲ್ಲವೇ?
ನೀವು ಹೇಳೋದು ಸರಿ ಇದೆ ಗೀತಾ, ಆದರೆ ಅಕ್ಕನಿಗೆ ಹೇಗಾದರೂ ಮಾಡಿ ಒಪ್ಪಿಸಿ ಪ್ರಕಾಶ್ ಮಾಮನ ಕೂಡಿಸುವ ಭಾರ ನನದಿರ್ಲಿ ಗೀತಾ, ನನ್ನದಿರ್ಲಿ.
ನೋಡಿ, ಅಣ್ಣ ಅತ್ತಿಯನ್ನು ಒಂದು ಮಾಡೋದ್ರಲ್ಲಿ ನಿಮ್ಮ ಕೆಲಸದಲ್ಲಿ ನಾನು ಕೂಡ ಭಾಗಿಯಾಗ್ತೀನಿ. ಏನಾದರೂ ಸಹಾಯ ಬೇಕಾದ್ರೆ ನನ್ನ ಕೇಳಿ.
Thanks Geetha, ನನಗಿನ್ನು ಹೊತ್ತಾಗುತ್ತೆ, ನಾನು ಇನ್ನು ಬರ್ತೀನಿ.
ಹಾಗೆ ಹೋಗ್ತೀರಾ?
ಮತ್ತೇನ್ ತಗೊಂಡು ಹೋಗ್ಬೇಕು ಗೀತಾ?
ನಿಮ್ಮ ಬ್ಯಾಗನ್ನು ತೆಗೆದುಕೊಂಡು ಹೋಗಿ.
ಹೋ, ಮರ್ತೆ ಹೋಯ್ತು ನೋಡಿ ಗೀತಾ, ಒಂದು ವಿಷಯ ಗೀತಾ.
ಏನದು?
ಸುರೇಶ್, ಏನಂತ ಹೇಳೇ ಇಲ್ಲವಲ್ಲ ನೀವು?
ಗೀತಾ, ನಾನು ಅಕ್ಕನ ಮದುವೆಗೆ ಬಂದಾಗ ನಾನು ನಿಮ್ಮನ್ನು ನೋಡಿದ್ದೆ, ಆಗ ಹೇಳಕ್ಕಾಗ್ಲಿಲ್ಲ, ಆದ್ರೆ ಈಗ ಹೇಳ್ತಾ ಇದೀನಿ ಗೀತಾ, ನೀನಂದ್ರೆ ನನಗೆ ತುಂಬಾ ಇಷ್ಟ ಗೀತಾ.
ಇದೇನು ಸುರೇಶ್, ಮೊದಲನೇ ಸಲ ನೋಡಿ, ಎರಡನೇ ಸಲ ಮಾತನಾಡಿ, ಮೂರನೇ ಸಲ ಕೂಡೆಂಬ ಲೆಕ್ಕದಲ್ಲಿ ಮಾತಾಡ್ತಿದ್ರಲ್ಲ ನೀವು. ಏನಿದು, ಎರಡನೇ ಸಲ ನೋಡಿದ ತಕ್ಷಣ ನಿಮ್ಗೆ ನನ್ನ ಮೇಲೆ ಪ್ರೀತಿ ಹುಡ್ತಾ?
ಹಾಗಲ್ಲ ಗೀತಾ, ಪ್ರೀತಿ ಪ್ರೇಮಗಳು ಹೇಗೆ ಹುಟ್ಟುತ್ತವೋ ಹೇಗೆ ಬೆಳೆಯುತ್ತವೋ ಗೊತ್ತಿಲ್ಲ ಗೀತಾ. ಆದರೆ ನನ್ನ ಮನೋರಂಜನೆ ವಿಷಯವನ್ನು ನಿನಗೆ ಮುಚ್ಚಿಡದೆ ಹೇಳ್ತಾ ಇದ್ದೀನಿ. ನೀನಂದ್ರೆ ನನಗೆ ತುಂಬಾ ಇಷ್ಟ ಗೀತಾ. ನೀನು ಯೋಚನೆ ಮಾಡಿ ಹೇಳು, ನಾನು ನೀನು ಬರ್ತೀನಿ.
ಆಯ್ತು, ಹೋಗಿ ಬನ್ನಿ.
ನಮ್ಮ ಪತ್ರಿಕೆ ದಿನದಿಂದ ದಿನಕ್ಕೆ ಜನಪ್ರಿಯತೆಯನ್ನು ಪಡಿತಾ ಇದೆ. ಇದ್ದ ವಿಷಯಗಳನ್ನ ಇದ್ದಾಗೆ ಹೇಳಿದ್ರು ಕೂಡ ರಾಜಕಾರಣಿಗಳು ನಮ್ಮನ್ನು ಸೇರೋದೇ ಇಲ್ಲ. ಇತ್ತೀಚಿನ ದಿನಗಳಲ್ಲಿ ಆ ಶಂಕರ್ ಪಾಟೀಲ್ ಮತ್ತು ತ್ಯಾಗರಾಜನ ವಿಷಯಗಳು ನಮ್ಮ ಪತ್ರಿಕೆಯಲ್ಲಿ ದಿನ ದಿನ ಸುದ್ದಿ ಆಗ್ತಾ ಇದ್ದಾವೆ. ಅವರು ನಮ್ಮ ಮೇಲೆ ಏನೇ ಕೆಂಡ ಕಾರ್ಯದ ಸಹ ಇದ್ದ ವಿಷಯಗಳನ್ನ ಇದ್ದಾಗೆ ಬರೆಯೋದು ನಮ್ಮ ಕರ್ತವ್ಯ ಹಾಗೂ ನಮ್ಮ ಪತ್ರಿಕೆಯ ಉದ್ದೇಶ ಕೂಡ ಅದೇ. ಇನ್ನೊಂದು ಒಳ್ಳೆಯ ವಿಷಯ ಏನಪ್ಪಾ ಅಂದರೆ, ಈ ಊರಿಗೆ ಹೊಸದಾಗಿ ನನ್ನ ಸ್ನೇಹಿತ S P Jayasimha S P ಆಗಿ ಬಂದಿದ್ದಾನೆ. ತುಂಬಾ ಸ್ಟ್ರಿಕ್ಟ್ ಆಫೀಸರ್ ಹಾಗೂ ಒಳ್ಳೆಯ ವ್ಯಕ್ತಿ ಕೂಡ. ಇನ್ನು ಮುಂದೆ ಆದರೂ ಈ ಊರಲ್ಲಿ ಕಡಿಮೆ ಆಗಬಹುದು ಅಕ್ರಮ ವ್ಯವಹಾರಗಳು, ಕಳ್ಳ ಕಾ ಸಾಗಾಣಿಕೆಗಳು, ರಾಜಕೀಯ ದೊಂಬರಾಟಗಳು.
ನಾವು ಕೆಲವು ಸಾರಿ ಬರೋದ್ ಲೇಟ್ ಆಗ್ಬೋದೇನೋ, ಆದ್ರೆ ಬರೋದ್ ಮಾತ್ರ ಪಕ್ಕ. ಹಾಯ್ ಪ್ರಕಾಶ್, ಹೇಗಿದ್ದೀಯಾ?
ಕಮ್ ಜಯಸಿಂಹ, ಇಷ್ಟು ಹೊತ್ತು ನಿನ್ನ ಬಗ್ಗೆನೇ ಮಾತಾಡ್ತಾ ಇದ್ದಪ್ಪ.
ಅದ್ಯಾಕಪ್ಪ ನನ್ನ ವಿಷಯ ಪತ್ರಿಕೆಯರ ಬಾಯಲ್ಲಿ?
ಏನಿಲ್ಲ ಜಯಸಿಂಹ, ನೀನು ಈ ಊರಿಗೆ ಹೊಸದಾಗಿ ಎಸ್ ಪಿ ಆಗಿ ಬಂದಿರೋದ್ರಿಂದ ಇನ್ನು ಮುಂದೆ ಆದರೂ ಈ ಊರಲ್ಲಿ ಬದಲಾವಣೆಗಳು ಕಾಣಬಹುದಂತ ಯೋಚನೆ ಮಾಡ್ತಾ ಇದ್ನಪ್ಪ, ಯೋಚನೆ ಮಾಡ್ತಾ ಇದ್ದೆ.
ಖಂಡಿತ ಪ್ರಕಾಶ್, ಈ ಜಯಸಿಂಹನ ಅಧಿಕಾರ ಅವಧಿಯಲ್ಲಿ ಬದಲಾವಣೆಗಳು ಆಗಲೇಬೇಕು. ಆ ಅಕ್ರಮ ವ್ಯವಹಾರಗಳಿಗೆ ಕಡಿವಾಣ ಹಾಕಲೇಬೇಕು. ಈ ಜಯಸಿಂಹ ಆಡಳಿತಕ್ಕೆ ಅರ್ಥವಿಲ್ಲದಂತೆ ಮಾಡಿದ ಆ ಶಂಕರ್ ಪಾಟೀಲ್ ಅಂಡ್ ತ್ಯಾಗರಾಜ್ ಇವರ ಅಧಿಕಾರ ಕಿತ್ತುಕೊಳ್ಳಲೇಬೇಕು. ಅದಕ್ಕೆ ನಿನ್ನ ಸಹಾಯ ಬೇಕು ಪ್ರಕಾಶ್.
ಖಂಡಿತ ಪ್ರಕಾಶ್. ಶಬಾಷ್ ಜಯಸಿಂಹ, ಶಬಾಷ್. ಈ ಊರಿಗೆ ಬರುವ ಮೊದಲೇ ಎಲ್ಲ ವಿಚಾರಗಳನ್ನು ತಿಳಿದುಕೊಂಡು ಬಂದಿದ್ದೀಯ. ನನ್ನ ವಿಷಯ ನನ್ನ ಉದ್ದೇಶ ಕೂಡ ಅದೇ. ಒಟ್ಟಾರೆ ಆ ಶಂಕರ್ ಪಾಟೀಲ್ ಮತ್ತು ತ್ಯಾಗರಾಜ ಆಡಳಿತದ ಆರ್ಭಟ ನಾವಿಬ್ಬರು ಸೇರಿ ಅವನತಿ ಮಾಡಲೇಬೇಕು.
ಪೊಲೀಸ್ ಪ್ರೆಸ್ ಒಂದಾದ್ರೆ ಏನ್ ಬೇಕಾದ್ರೂ ಮಾಡ್ಬೋದು. ನ್ಯಾಯ, ನೀತಿ, ಧರ್ಮವನ್ನು ಎತ್ತಿ ಹಿಡಿಯೋಣ. ಏನೇ ಅಡೆತಡೆ ಬಂದ್ರು ಹೋರಾಡೋಣ.
ಓಕೆ ಜಯಸಿಂಹ, ಹಾಗೆ ಇರೋಣ. ಮತ್ತೇನಪ್ಪ, ಮನೇಲೆಲ್ಲ ಚೆನ್ನಾಗಿದ್ದಾರಾ? ನಿನ್ನ ಮದುವೆ ಯಾವಾಗೋ?
ಪ್ರಕಾಶ್, ಮದ್ವೆ ಏನೋ ಈ ವರ್ಷವೇ ಆಗ್ಬೇಕಾಯ್ತು. ಆದ್ರೆ ನನ್ನ ಅಕ್ಕನ ಮಗಳಿಗೆ ಸ್ವಲ್ಪ ಅಹಂಕಾರ, ಅದಕ್ಕೆ ಅವಳನ್ನು ಬಿಟ್ಟು ಬೇರೆ ಎಲ್ಲಿಯಾದ್ರೂ ನೋಡಿ ಮದ್ವೆ ಆದ್ರಾಯ್ತು ಅಂತ ಸುಮ್ಮನಿದ್ದೆ. ಮತ್ತೆ ನಿಂದು ಶಾರದಾಳದ ಸಂಸಾರ ದಾಂಪತ್ಯ ಹೇಗಿದೆ?
ಮುರಿದು ಬಿದ್ದ ಸಂಸಾರವನ್ನ ಮತ್ತೇಕೆ ನೆನಪಿಸ್ತೀಯ ಜಯಸಿಂಹ?
ವಾಟ್, ಏನ್ ಹೇಳ್ತಿದ್ಯಾ ಪ್ರಕಾಶ್? ಮದುವೆಯಾಗಿ ವರ್ಷವಾಗಿಲ್ಲ, ಆಗ್ಲೇ ಸಂಸಾರ ಮುರಿದು ಬಿತ್ತ. ಯಾಕೆ, ಅಂತದ್ದೇನಾಯ್ತು?
ನಾನೊಬ್ಬ ಕಾಮುಕನೆಂದು ಭಾವಿಸಿ ಯಾರೋ ಹೇಳಿದ ಚಾಡಿಯ ಮಾತಿಗೆ ಕಿವಿಗೊಟ್ಟು ನನ್ನ ಜೊತೆ ಜಗಳವಾಡಿ ನನ್ನ ಹೆಂಡತಿ ಶಾರದಾ ಮನೆ ಬಿಟ್ಟು ಹೋಗಿದ್ದಾಳೆ ಜಯಸಿಂಹ, ಮನೆ ಬಿಟ್ಟು ಹೋಗಿದ್ದಾಳೆ.
ಇದ್ದ ವಿಷಯವನ್ನು ಅರ್ಥೈಸಿ ಪುನಃ ಶಾರದಳನ್ನು ಮನೆಗೆ ಕರೆದುಕೊಂಡು ಬರಬೇಕಾಯ್ತು ಪ್ರಕಾಶ್.
ಜಯಸಿಂಹ, ಯಾವ ತಪ್ಪನ್ನು ಮಾಡದ ನಾನು ಅವಳನ್ನೇಕೆ ಕರೆದುಕೊಂಡು ಬರಲಿ? ಅವಳಿಗೆ ಸಂಸಾರ ಬೇಕಂದ್ರೆ ಬರ್ಲಿ, ಇಲ್ಲ ಜೀವನ ಪೂರ್ತಿ ಅಲ್ಲೇ ಉಳಿಯಲಿ ಜಯಸಿಂಹ, ಅಲ್ಲೇ ಉಳಿಯಲಿ.
ಇಬ್ಬರು ಹಠವಾದಿಗಳಾದ್ರೆ ಹೇಗೆ ಪ್ರಕಾಶ್? ಸಂಸಾರ ಎಂದ ಮೇಲೆ ಇಬ್ಬರಲ್ಲೊಬ್ಬರು ಸೋಲಲೇಬೇಕಲ್ವೇ?
ನಾನಂತೂ ಸೋಲಲು ತಯಾರಿಲ್ಲ ಜಯಸಿಂಹ. ಮೀಸೆ ಇಲ್ಲದ ಅವಳಿಗೆ ಎಷ್ಟು ಅಹಂಕಾರ ಇರಬೇಕಾದ್ರೆ ಇನ್ನು ಮೀಸೆ ಇರುವ ನನಗೆ ಎಷ್ಟು ಅಹಂಕಾರ ಇರಬೇಕು. ಸಂಸಾರ ಬೇಕಂದ್ರೆ ಬರ್ಲಿ, ಇಲ್ಲಾಂದ್ರೆ ಅವಳು ಅಲ್ಲೇ ಇರ್ಲಿ.
ನಿಮ್ಮಂತ ಪತ್ರಕರ್ತರ ಹತ್ರ ನಮ್ಮಿಂದ ಮಾತನಾಡಲಾಯ್ತೆ.
ಪೊಲೀಸರೇನು ಕಡಿಮೆ ಮಾತನಾಡುವರೆ ಜಯಸಿಂಹ?
ಆಯ್ತು ಮಿತ್ರ, ನಿಮ್ಮ ಸಂಸಾರ ಸರಿಯಾಗಿದೆ.
ಆಯ್ತು ಜಯಸಿಂಹ, ನಾನಿನ್ನು ಪತ್ರಿಕೆಗೆ ಒತ್ತಾಗುತ್ತೆ, ಕೆಲ್ಸಕ್ಕೆ ಹೋಗ್ಬೇಕು, ಬರ್ತೀನಿ.
ಪ್ರಕಾಶ್ ಸಂಸಾರಕ್ಕೆ ಕಲ್ಲಾಕಿ ಕೆಡಿಸಿದವರ್ಯಾರು? ಮಿತ್ರ ಮಿತ್ರನ ಬದುಕಿಗೆ ಬಿರುಕು ತಂದಿಟ್ಟವರ್ಯಾರು? ಶಾರದಾಳ ತಲೆಗೆ ಇಲ್ಲ ಸಲ್ಲದ ಮಾತುಗಳನ್ನು ತುಂಬಿದವರ್ಯಾರು? ಇವರಿಬ್ಬರು ಬಾಳು ಕೆಡಿಸಿದರೆ ಯಾರಿಗೆ ಲಾಭ ಅಥವಾ ಯಾರಿಗೆ ಸಂತೋಷ? ಇವ ಇರಲಿ, ಇವೆಲ್ಲ ಉತ್ತರವಿಲ್ಲದ ಪ್ರಶ್ನೆಗಳೇ. ಅಥವಾ ಇವೆಲ್ಲ ಪ್ರಶ್ನೆಗಳಿಗೆ ಒಂದೇ ಉತ್ತರವು ಯೋಚನೆ ಮಾಡೋಣ. ನಮಸ್ಕಾರ ಶಾರದಾ ಅವರಿಗೆ.
ತಾವು ಜಯಸಿಂಹ ಅಲ್ವಾ?
ಹೌದು, ಈ ಊರಿಗೆ ಹೊಸದಾಗಿ ಎಸ್ ಪಿ ಆಗಿ ಬಂದಿದ್ದೀನಿ.
ಚೆನ್ನಾಗಿದ್ದೀರಾ?
ಹಾ, ನಾನು ಚೆನ್ನಾಗಿದ್ದೀನಿ, ನೀವೇಗಿದ್ದೀರಾ?
ನಾನು ಕೂಡ ಚೆನ್ನಾಗಿದ್ದೀನಿ. ಟೈಮ್ ಸಿಕ್ಕರೆ ಮನೆ ಹತ್ರ ಬನ್ನಿ, ನಾನಿನ್ನು ಬರ್ತೀನಿ.
ಒಂದು ನಿಮಿಷ ಶಾರದವರು. ಆದರೆ ಅಪ್ಪಟ ಚಿನ್ನದಂತ ಪ್ರಕಾಶನನ್ನು ಕಾಗೆ ಬಂಗಾರವೆಂದು ತಿಳಿದು ಬಂಗಾರವಾಗಬೇಕಿದ್ದ ನಿಮ್ಮ ಬದುಕಿಗೆ ಬೆಂಕಿ ಹಚ್ಚಿಕೊಂಡಿದ್ದೀರಲ್ಲ, ಇದೇನು ನಿಮ್ಮ ದಡ್ಡತನವೋ ಹುಚ್ಚುತನವೋ?
ಅವೆರಡೂ ಅಲ್ಲ, ನಿಮ್ಮ ಸ್ನೇಹಿತ ಮಾಡಿರುವ ನಂಬಿಕೆ ದ್ರೋಹಕ್ಕೆ.
ನೀವು ಪ್ರತ್ಯಕ್ಷವಾಗಿ ಕಂಡಿದ್ದೀರಾ?
ಪ್ರತ್ಯಕ್ಷ ಕಂಡಿದವರೇ ನನಗೆ ಹೇಳಿದ್ದು.
ನೋಡಿ ಶಾರದವರೇ, ನಿಮ್ಮ ಹತ್ರ ಮಾತಾಡೋಕೆ ನನಗೆ ಜಾಸ್ತಿ ಟೈಮ್ ಇಲ್ಲ. ನನ್ನ ಆಪ್ತ ಮಿತ್ರ ಪ್ರಕಾಶ್ ಅಪ್ಪಟ ಚಿನ್ನ. ಯಾರೋ ಮಾತುಗಳನ್ನು ಕೇಳಿ ಅವನನ್ನು ಬಿಟ್ಟು ಬಂದ ನಿಮ್ಮ ಬದುಕು ಸುಡುಗಾಡು ಹೊರತು ಸ್ವರ್ಗ ಏನಲ್ಲ. ಪ್ರತ್ಯಕ್ಷವಾಗಿ ಕಾಣದೆ ಪ್ರಮಾಣಿಸಿ ನೋಡದೆ ನಿರ್ಧಾರ ತೆಗೆದುಕೊಳ್ಳುವುದು ತಪ್ಪು. ಪ್ರಕಾಶನಂತ ಗಂಡನ ಪಡೆಯೋಕೆ ಅದೆಷ್ಟು ಪುಣ್ಯ ಮಾಡಿದ್ವಿ. ಯೋಚನೆ ಮಾಡಿ, ಆದಷ್ಟು ಬೇಗ ಪ್ರಕಾಶನ ಜೊತೆಗೆ ಒಂದಾಗಿ. ನಾನಿನ್ನು ಒತ್ತಾಗುತ್ತೆ ಬರ್ತೀನಿ.
ಆಯ್ತು.